ನಾನ್ ಹೀರೋ ಆಗಕ್ ಹೊರಟಿಲ್ಲ, ನೀನ್ ಜೋಕರ್ ಆಗ್ಬೇಡ.
ಆ I am a comedian.
ಹೇಳ್ದೆ ಅದನ್ನ ಪ್ರೂವ್ ಹಾಕಕ್ ದಬಾಕೊಂಡಿದ್ದು ನಿಂಗೆ ಇದ್ದಿದ್ರೆ ನಿನ್ನೆ ನನ್ ಮುಂದೆ ಗೆಲ್ಬೇಕಿತ್ತು, ನೆನ್ನೆ ನೀನ್ ಗೆಲ್ಬೇಕಿತ್ತು.
Captain ಆಗೋ ತಾಕತ್ತಿದೆಯಾ ನೀನು? ಕ್ಯಾಪ್ಟನ್ ಆಗೋ ತಾಕತ್ತಿದೆಯಾ ನೀನು? ಒಂದ್ ಬಲೂನ್ ಗೇಮಲ್ಲಿ ಗೆಲ್ಲಕ್ಕಾಗಿಲ್ಲ ನೀನು. ಒಂದ್ ಮೈಕ್ ಸರಿಯಾಗಿ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ.
ಅಲ್ಲ ಮರ್ತೋಗ್ಬಿಟ್ಯಾ? ಏ ನೀ ಯೋಗ್ಯತೆ ಗಿಗ್ಯತೆ ಅಂತ ಮಾತಾಡ್ಬೇಡ.
ಒಂದ್ ಮೈಕ್ ಹಾಕೊಳ್ಳೋ ಯೋಗ್ಯತೆ, ನಾನ್ ಮಾತಾಡ್ತೀನಿ, ಮೈಕ್ ನೋಡ್ಕೊಳ್ಳೋ ಯೋಗ್ಯತೆ ಇರೋದು.
ಏ ಬಾರಿ ನಿನ್ ಮನೆಗ್ ಬಂದಿರೋದು ತಿನ್ಕೊಂಡು ಉಣ್ಕೊಂಡಿರೋ ಬಿಗ್ ಬಾಸ್ ಮನೆಗ್ ಬರ್ಬೇಕಿತ್ತ?
ಏನ್ ಮಾತಾಡೋದು? ನಿದ್ದೆ ಮಾಡ್ಕ ನಿದ್ದೆ ಮಾಡ್ಕ ಮೂರ್ ಹೊತ್ತುವೆ.
ತಿನ್ಕೊಂಡು ಉಣ್ಕೊಂಡಿರೋ ಬಿಗ್ ಬಾಸ್ ಮನೆಗ್ ಬರ್ಬೇಕಿತ್ತ?
ಹೌದು, ದಿನಕ್ಕೆ ಕೆರಕ್ಕೆ.
Hi, welcome to my YouTube channel. ಈಗ ಬಿಗ್ ಬಾಸ್ ಕಡೆಯಿಂದ ಬಂದಿರುವ ಪ್ರೋಮೋದಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ನಡುವೆ ಜಗಳ ಜೋರಾಗಿದೆ ಅಂತ ಹೇಳ್ಬೋದು. ಗಿಲ್ಲಿ ಅಶ್ವಿನಿ ಅವರಿಗೆ ಯೋಗ್ಯತೆ ಬಗ್ಗೆ ಮಾತನಾಡಿದ್ದಾರೆ. ಈ ವಾರ ಪೂರ್ತಿ ಬರೀ ಜಗಳ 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 ಇದನ್ನೇ ಮಾಡಿದ್ದಾರೆ. ಹಾಗಾದ್ರೆ ಏನು ಕಾರಣ ಜಗಳ ಮಾಡ್ತಾ ಇದ್ದಾರೆ ಎಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಗಿಲ್ಲಿ ಅವರು ಏನೋ ಮಾತಾಡ್ತಿರ್ತಾರೆ ಅಶ್ವಿನಿ ಅವರ ಬಗ್ಗೆ. ಆ ಸಮಯದಲ್ಲಿ ಗಿಲ್ಲಿ ಹೇಳ್ತಾನೆ, ಮೇಡಮ್ ಅವರು ಹೀರೋ ಆಗ್ಬೇಕಂದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋ ರೀತಿ ಹೇಳ್ತಾ ಇದ್ದಾರೆ. ಆಗ ಅಶ್ವಿನಿ ಅವರು ಗಿಲ್ಲಿಗೆ ನಾನು ಹೀರೋ ಆಗೋಕ್ಕೋಸ್ಕರ ನೀನು ಜೋಕರ್ ಆಗ್ಬೇಡ ಅಂತ ಹೇಳ್ತಾ ಇದ್ದಾರೆ. ಗಿಲ್ಲಿ ಹೇಳ್ತಾರೆ, ಹೌದು ನಾನೊಬ್ಬ ಕಾಮಿಡಿಯನ್ ಅಂತ ಹೇಳ್ತಾರೆ. ಈ ರೀತಿ ಇವರಿಬ್ಬರ ನಡುವೆ ಜಗಳ ಶುರುವಾಗಿದೆ ಅಂತ ಹೇಳ್ಬೋದು. ನಂತರ ಇವರಿಬ್ಬರ ನಡುವೆ ತುಂಬಾ ವಾದ ವಿವಾದ ನಡೀತಾ ಇದೆ. ಗಿಲ್ಲಿ ಮತ್ತು ಅಶ್ವಿನಿ ಜಗಳ ನೋಡಿ ಎಲ್ಲಾ ಸ್ಪರ್ಧಿಗಳು ಶಾಕ್ ಆಗಿದ್ದಾರೆ ಅಂತ ಹೇಳ್ಬೋದು. ಗಿಲ್ಲಿ ಪ್ರತಿ ಮಾತಿಗೂ ನಿಂಗೆ ಕ್ಯಾಪ್ಟನ್ ಆಗೋ ಯೋಗ್ಯತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅಶ್ವಿನಿ ಅವರು ನನ್ನ ಬಗ್ಗೆ ಮಾತಾಡೋಕೆ ನೀ ಯಾವನು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಗಿಲ್ಲಿ ಮತ್ತೆ ಕ್ಯಾಪ್ಟನ್ ಆಗೋ ಯೋಗ್ಯತೆ ಇಲ್ಲ, ಸುಮ್ನೆ ಹೋಗಿ ಕುತ್ಕೊಳ್ಳಮ್ಮ ಅಂತ ಹೇಳ್ತಾ ಇದ್ದಾರೆ. ಚೆಂಡ್ ಆಡುವ ಆಟದಲ್ಲೇ ನೋಡಿದ್ದೀನಿ ನಿನ್ನ ಯೋಗ್ಯತೆ ಬಗ್ಗೆ ಅಂತ ಈ ರೀತಿ ಹೇಳಿದಾಗ ಅಶ್ವಿನಿ ಅವರಿಗೆ ತುಂಬಾ ಕೋಪ ಬರುತ್ತೆ. ಹೌದಾ, ಹಾಗಾದ್ರೆ ನನ್ ಮುಂದೆ ಕ್ಯಾಪ್ಟನ್ ಆಗಿ ತೋರ್ಸಮ್ಮೋ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. ಇದಕ್ಕೆ ಅಶ್ವಿನಿ ಅವರು ನಿನ್ ತರ ನಾನು ಅರ್ಧ ಆಟ ಆಡಿ ಸೋತಿಲ್ಲ, ನಾನು ಫೈನಲ್ ವರ್ಗೂ ಹೋಗಿದ್ದೀನಿ, ನನ್ ಮುಂದೆ ಗೆಲ್ಬೇಕಿತ್ತು ಅವಾಗ ಅನ್ ಹೇಳ್ತಿದ್ದೆ ನಾನು ಅನ್ನೋ ರೀತಿ ಹೇಳ್ತಾ ಇದ್ದಾರೆ. ಅದಕ್ಕೆ ಗಿಲ್ಲಿ ಪದೇ ಪದೇ ಅಶ್ವಿನಿ ಅವರಿಗೆ ಮೈಕ್ ಹಾಕೋ ಯೋಗ್ಯತೆ ಇಲ್ಲ ನಿನಗೆ ಅಂತ ಗಿಲ್ಲಿ ಹೇಳಿದಾಗ ಯೋಗ್ಯತೆ ಬಗ್ಗೆ ಮಾತಾಡಬೇಡ ನೀನು ಅಂತ ಅಶ್ವಿನಿ ಅವರು ಹೇಳ್ತಾ ಇದ್ದಾರೆ. ಅಶ್ವಿನಿ ಅವರು ಗಿಲ್ಲಿಗೆ ನಿನ್ ತರ ನಾನು ತಿನ್ಕೊಂಡು ಉಣ್ಕೊಂಡಿರೋಕ್ ಬಂದಿಲ್ಲ, ಇದಕ್ಕೆ ಬಿಗ್ ಬಾಸ್ ಮನೆಗೆ ಬರ್ಬೇಕಿತ್ತ ನೀನು ಅಂತ ಹೇಳ್ತಾ ಇದ್ದಾರೆ. ಈ ಕಾರಣಕ್ಕೆ ಇವರಿಬ್ಬರ ನಡುವೆ ಜಗಳ ನಡೀತಾ ಇದೆ. ಇಲ್ಲಿ ಗಿಲ್ಲಿ ಅವರು ಪ್ರತಿ ಸಾರಿನೂ ಯೋಗ್ಯತೆ ಬಗ್ಗೆ ಮತ್ತು ಕ್ಯಾಪ್ಟನ್ಸಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಯಾರ್ದು ತಪ್ಪಿದೆ, ಗಿಲ್ಲಿದ ಅಥವಾ ಅಶ್ವಿನಿ ಅವ್ರದ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಇವರಿಬ್ಬರದು ತಪ್ಪಿರಬಹುದು ಅಂತ ನನ್ನ ಅನಿಸಿಕೆ. ಇದೆಲ್ಲ ಗೊತ್ತಾಗ್ಬೇಕು ಅಂದ್ರೆ ಇವತ್ತಿನ ಎಪಿಸೋಡ್ ಅನ್ನ ನೋಡ್ಲೇಬೇಕು. ಹಾಗೆ ಇವತ್ತಿನ ಎಪಿಸೋಡ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಯಾರೂ ಮಿಸ್ ಮಾಡದೆ ನೋಡಿ. ಹಾಗೆ ಇಲ್ಲಿ ಯಾರ್ದು ತಪ್ಪಿದೆ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.